ಜೂನ್ 12, 2025 ಅಹಮದಾಬಾದ್ನಲ್ಲಿ ಸಂಭವಿಸಿದ ಭೀಕರ ಏರ್ ಇಂಡಿಯಾ ವಿಮಾನದ ದುರಂತ ಸಂಭವಿಸಿದ್ದು ಹೇಗೆ? ಯಾರು ಬದುಕಿದರು? ಈ ದುರಂತದ ಹಿಂದೆ ಏನಿತ್ತು? ಅಷ್ಟಕ್ಕೂ ಸರ್ಕಾರದ ಕ್ರಮ ಏನು? ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಜೂನ್ 12 ಮಧ್ಯಾಹ್ನ 1:38ಕ್ಕೆ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗುತ್ತದೆ ಒಂದು AI 171 Dreamliner ವಿಮಾನವು ಟೇಕಾಫ್ ಆದ 58 ಸೆಕೆಂಡ್ಗಳಲ್ಲಿ ಸಂಪರ್ಕ ಕಳೆದುಕೊಂಡು ಮೇಘಾನಿ ನಗರದ ಜನ ನಿವಾಸಿ ಪ್ರದೇಶದಲ್ಲಿ ಬಿದ್ದು ಹೊತ್ತಿ ಉರಿಯುತ್ತದೆ. ಆ ಘಟನೆಯಲ್ಲಿ ಮೃತರು ಮತ್ತು ಬದುಕುಳಿದವರ ಸಂಖ್ಯೆ ಬಂದು 141 ಮಂದಿ ಸಾವನ್ನಪ್ಪಿದ್ದರಂತೆ ವರದಿ ಪ್ರಕಾರ ತಿಳಿದು ಬಂದಿದೆ. ಮತ್ತು ಬದುಕುಳಿದವರು ಸೀಟ್ 11Aನಲ್ಲಿ ಕುಳಿತಿದ್ದ ಆನಂದ್ ಜೋಶಿ ಎಂಬ ಯುವಕ, ಅವರು ತೀವ್ರ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಾಗಿದೆ ಎಂಬ. ಈಗ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಳ್ತಾ ಇದ್ದಾರೆ. ಅವರು ಆದಷ್ಟು ಬೇಗ ಗುಣವಾಗಲಿ. ಈ ಘಟನೆಯಿಂದ ಸಂಭವಿಸಿದ ಹಾನಿ ಮತ್ತು ಬೆಂಕಿ, ವಿಮಾನ ಬಿದ್ದ ಸ್ಥಳದಲ್ಲಿ 5 ಮನೆಗಳು, ಒಂದು ಹಾಸ್ಟೆಲ್ ಸಂಪೂರ್ಣವಾಗಿ ಹಾನಿಗೊಳಗಾಗಿವೆ. ಸ್ಥಳೀಯರು ಶಕ್ತಿ ಎಳೆದು ರಕ್ಷಣಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಆ ವಿಮಾನದ ಪೈಲಟ್ ಹೇಳಿದ ಕೊನೆಯ ಮಾತು "ಇಂಜಿನ್ ಟು ಸ್ಟಕ್". ಇದೇ ಪೈಲಟ್ ಕೊನೆಯ ಸಂದೇಶವಾಗಿತ್ತು. ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾದ ಬಳಿಕ ಈ ಮಾಹಿತಿಗಳು ಲಭ್ಯವಾಗಿವೆ. ಮತ್ತು ವಿಮಾನ ದುರಂತಕ್ಕೆ ಕಾರಣವಾದ ಪ್ರಮುಖ ಕಾರಣಗಳೆಂದರೆ MCAS software ದೋಷ. ಅಂದರೆ ವಿಮಾನ ಎತ್ತರ ಹೆಚ್ಚಿದರೆ ಅದನ್ನು ತಗ್ಗಿಸಲು ಈ ಸಾಫ್ಟ್ವೇರ್ ಸಹಾಯ ಮಾಡುತ್ತದೆ. ಆದರೆ ಇದು ತಪ್ಪಾಗಿ ಕಾರ್ಯನಿರ್ವಹಿಸಿದ ಕಾರಣ. ಮತ್ತು ಎಂಜಿನ್ ಥ್ರಾಟಲ್ ಲಾಕ್ ಎಂಜಿನ್ ವೇಗದ ಮತ್ತು ಎಂಜಿನ್ ಥ್ರಾಟಲ್ ಲಾಕ್ ಅಂದರೆ ಎಂಜಿನಿನ ವೇಗ ನಿಯಂತ್ರಣ ಅಚಾನಕ್ ನಿಂತಿರುವ ಶಂಕೆ ಮತ್ತು ಹೈಡ್ರಾಲಿಕ್ ವೈಫಲ್ಯ ಕಾರಣದಿಂದ ಇರಬಹುದು. ಅಂದರೆ ವಿಮಾನದ ಚಕ್ರ ರುಡುಬು ಚೀಲ ಕಾರ್ಯದಲ್ಲಿ ಹಾನಿಯಾಗಿರಬಹುದು. ಈ ಎಲ್ಲದರ ಬಗ್ಗೆ DGCA ಮತ್ತು ಬೋಯಿಂಗ್ ತಂಡಗಳು ತನಿಖೆ ನಡೆಸುತ್ತಿವೆ. ಮತ್ತು ಈ ಘಟನೆಯ ಕುರಿತು ಪ್ರಧಾನಿ ಮೋದಿಯವರು ಕೂಡ ಸಂತಾಪ ಸೂಚಿಸಿದ್ದಾರೆ. ಅಂದರೆ ಸರ್ಕಾರ 15 ಲಕ್ಷ ಪರಿಹಾರ ಘೋಷಿಸಿದೆ. ಮೇಲ್ವಿಚಾರಣೆ, ಎಚ್ಚರಿಕೆ ಮತ್ತು ಆರಂಭವಾಗಿದೆ. ಪಾಠ ಮತ್ತು ಜಾಗೃತಿ. ಈ ದುರಂತ ನಮಗೆ ಒಂದು ದೊಡ್ಡ ಪಾಠ ಕಲಿಸುತ್ತದೆ. ಅಂದರೆ ತಂತ್ರಜ್ಞಾನವೆಂದು ಭರವಸೆ ನೀಡಿದರೂ ಸುರಕ್ಷತೆ ಮತ್ತು ಮಾನವ ಜವಾಬ್ದಾರಿ ಬಹುಮುಖ್ಯ. ಇಂತಹ ದುರಂತಗಳು ಯಾವಾಗಲೂ ನಮ್ಮನ್ನು ಎಚ್ಚರಿಕೆಯಿಂದ ಉಳಿಯಲು ಪಾಠ ಕೊಡುತ್ತವೆ. ವಿಮಾನ ಪ್ರಯಾಣದ ವೇಳೆ ಭದ್ರತೆ ಸೂಚನೆಗಳು ಗಮನದಿಂದ ಪಾಲಿಸುವುದು ಉತ್ತಮ. ವಿಮಾನ ಸಿಬ್ಬಂದಿಯು ಸೂಚನೆಗಳಿಗೆ ಸದಾ ಗಮನ ಕೊಡುವುದು ಉತ್ತಮ ಮತ್ತು ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಮುಂಚಿತ ವರದಿ ನೀಡುವುದು ಬಹುಮುಖ್ಯ. ನಾವು ಒಂದೊಮ್ಮೆ ಮಾಡದ ಎಚ್ಚರಿಕೆಯಿಂದ ಇಡೀ ಜೀವನ ಬದಲಾಗಬಹುದು. ಪ್ರಯಾಣ ಸುರಕ್ಷಿತವಾಗಿರಬೇಕೆಂದರೆ ವೈಯಕ್ತಿಕ ಜವಾಬ್ದಾರಿ ಕೂಡ ಅತ್ಯವಶ್ಯಕತೆ. ವೈಯಕ್ತಿಕ ಜವಾಬ್ದಾರಿ ಕೂಡ ಅಷ್ಟೇ ಮುಖ್ಯ. ಈ ಘಟನೆಯಿಂದ ನಾವು ಎಲ್ಲರೂ ಕಲಿಯಬೇಕಾದದ್ದು, ಜೀವ ಒಂದು ಅಮೂಲ್ಯ, ಜಾಗ್ರತೆಯಿಂದ ಉಳಿಸಿಕೊಳ್ಳೋಣ. ಮತ್ತು 241 ಜೀವಗಳ ದುರಂತ, ಒಂದು ಜೀವದ ಆಶಾಕಿರಣ. ಇದು ಕೇವಲ ಸುದ್ದಿಯಲ್ಲ, ನಮ್ಮೆಲ್ಲರ ತಾಳ್ಮೆ ಪರೀಕ್ಷೆಯ ಕತೆ. ದಯವಿಟ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.